ಸ್ತ್ರೀ ಆಗಲಿ ಪುರುಷ ಆಗಲಿ ಇಷ್ಟಪಟ್ಟವರು ಕೂಡ ನಿಮ್ಮಿಂದ ದೂರ ಆಗಿರ್ತಾರೆ. ಕಾರಣ ಏನಂತ ಗೊತ್ತಾಗಲ್ಲ. ಒಳಗೆ ಎಲ್ಲೋ ಒಂಥರ ಸಮಸ್ಯೆ ಆಗಿರುತ್ತೆ. ನಿಮ್ಮ ಇಚ್ಛೆ ಪ್ರಕಾರ ಕಾರ್ಯಗಳೆಲ್ಲ ದೂರ ದೂರ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ. ಯಾವುದೋ ಒಂದು ಸಣ್ಣ ಒಂದು ವಿಷಯದಿಂದಾಗಿ ಆ ಮದುವೆ ಅಲ್ಲೇ ಮುರಿದು ಬಿದ್ದಿರುತ್ತೆ. ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಎಚ್ ಆರ್ guruji, Dhaiva Maharshi ಕಾರ್ಯಕ್ರಮ ಸ್ವಾಗತ. ಹಾಗೂ ಈ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆದಷ್ಟು ಶೇರ್ ಮಾಡಿ. ವೀಕ್ಷಕರ, ಹಿಂದಿನ ವಿಷಯ ಸಂಪೂರ್ಣವಾಗಿ ನಿಮ್ಮಿಂದ ದೂರ ಆಗಿರ್ತಾರೆ. ಇಷ್ಟಪಟ್ಟವರು ಕೂಡ ನಿಮ್ಮಿಂದ ದೂರ ಆಗಿರ್ತಾರೆ. ಕಾರಣ ಏನಂತ ಗೊತ್ತಾಗಲ್ಲ. ಅದರಲ್ಲಿ ಕುಟುಂಬದಲ್ಲಾಗಲಿ, ಬಂಧು ಬಳಗದಲ್ಲಾಗಲಿ, ಸ್ನೇಹಿತರಾಗಲಿ, ಮತ್ತು ದಾಂಪತ್ಯ ವಿಚಾರದಲ್ಲಾಗಲಿ, ಮತ್ತು ಪ್ರೀತಿ ಪ್ರೇಮ ವಿಚಾರದಲ್ಲಾಗಲಿ, ಮತ್ತು ಸ್ತ್ರೀ ಆಗಲಿ ಪುರುಷ ಆಗಲಿ, ಎಲ್ಲರ ನಡುವೆ ನಿಮ್ಮ ಒಂದು ಬಾಂಡಿಂಗ್ ಅಷ್ಟು ಚೆನ್ನಾಗಿರೋದಿಲ್ಲ. ಯಾಕಂದರೆ ನೀವು ಇಬ್ಬರು ಅನ್ಯೋನ್ಯವಾಗಿ ಇದ್ದರೂ ಕೂಡ ಒಳಗೆ ಎಲ್ಲೋ ಒಂಥರ ಸಮಸ್ಯೆ ಆಗಿರುತ್ತೆ. ಅದು ಏನಂತನೂ ಗೊತ್ತಾಗಲ್ಲ. ಮತ್ತು ಆಟೋಮೆಟಿಕ್ಕಾಗಿ ಸಣ್ಣ ಸಮಸ್ಯೆಗೆ ದೊಡ್ಡ ಬಂದು ಬೆಳೆದು ನಿಮ್ಮಿಂದ ದೂರ ಆಟೋಮೆಟಿಕ್ ದೂರ ಆಗಿರ್ತಾರೆ. ಅದು ಯಾಕೆ ದೂರ ಆಗಿದ್ದಾರೆ ಅಂತಲೂ ಗೊತ್ತಾಗಲ್ಲ. ಎಷ್ಟೇ ನೀವು ಪ್ರಯತ್ನ ಮಾಡಿದರೂ ಅದು ವಿಚಾರಣೆ ಗೊತ್ತಾಗಿರೋದಿಲ್ಲ ತಮಗೆ. ಕಾರಣ ಏನಂತನೂ ವಿಚಾರ ಗೊತ್ತಾಗೋದಿಲ್ಲ. ಏನೇ ಪ್ರಯತ್ನ ಮಾಡಿದರು, ಎಷ್ಟೇ ನೀವು ದೇವಸ್ಥಾನ ಹೋಗಿ ಏನೇ ಪ್ರಯತ್ನ ಮಾಡಿ ಕೇಳಿದರು, ಮಾಡಿಸಿದ್ರು, ಮಾಡಿದರು, ಪ್ರತಿಯೊಂದಕ್ಕೂ ನಿಮಗೆ ಕಾರಣ ಗೊತ್ತಾಗೋದಿಲ್ಲ. ಅಂಥ ವಿಚಾರದಲ್ಲಿ ಸಮಸ್ಯೆಗಳಿಗೆ ಸಣ್ಣ ಉಪಯೋಗ ಮತ್ತು ಸರಳವಾದ ಪರಿಹಾರ ಇದೆ. ಅದು ಯಾವ ಥರ ಪರಿಹಾರ ಅಂತ ಮುಂದೆ ತಿಳಿಸ್ತೇನೆ, ಗಮನಿಟ್ಟು ನೋಡಿ. ಮತ್ತು ಇದರಿಂದ ನಿಮಗೆ ಅನನುಕೂಲ ಏನಾಗ್ತಾ ಇದೆ, ತೊಂದರೆಗಳೇನಾಗ್ತಾ ಇದೆ ಅಂತಂದರೆ, ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಒಂದು ಇಷ್ಟಪಟ್ಟ ಒಂದು ಸ್ತ್ರೀ ಆಗಲಿ, ಇಷ್ಟಪಟ್ಟ ಪುರುಷ ಆಗಲಿ, ಇಲ್ಲ ಮನೆಯಲ್ಲಿ ಜಗಳ ಕಿರಿಕಿರಿ ಸಮಸ್ಯೆಗಳಿಂದಾಗಿ ಅಣ್ಣ ತಮ್ಮ ದೂರ ಆಗೋದು ಕಾರಣ, ಮತ್ತು ಆಸ್ತಿ ವ್ಯಾಜ್ಯ ರೂಪದಲ್ಲಾಗಲಿ, ಸಣ್ಣ ಜಗಳದಲ್ಲಾಗಲಿ, ಎಲ್ಲ ಕಡೆಯಿಂದ ನಿಮಗೆ ನಿಮ್ಮ ಇಚ್ಛೆ ಪ್ರಕಾರ ಕಾರ್ಯಗಳೆಲ್ಲ ದೂರ ದೂರ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ. ಯಾಕಂದರೆ ಒಂದು ಹೆಣ್ಣು ಸಂಪೂರ್ಣವಾಗಿ ಮದುವೆ ಒಂದು ಮಂಟಪದ ಬಂದು ಬಂದಿರುತ್ತೆ. ಯಾವುದೋ ಒಂದು ಸಣ್ಣ ಒಂದು ವಿಷಯದಿಂದಾಗಿ ಆ ಮದುವೆ ಅಲ್ಲೇ ಮುರಿದು ಬಿದ್ದಿರುತ್ತೆ. ಮತ್ತು ಅದೇ ಮದುವೆ ಕಾರಣ ಏ ನಿಂತು ಕಾರಣ ಏನಂತ ಗೊತ್ತಾಗಿರೋದಿಲ್ಲ. ಗೊತ್ತಾಗೋಷ್ಟರಲ್ಲಿ ಏನೇನೋ ತೊಂದರೆಗಳು ನಡೆದಿರುತ್ತೆ. ಇಂಥ ವಿಷಯಗಳು ಜಾಸ್ತಿ ನಡೆದಿದೆ ಉದಾಹರಣೆಗೆ. ಮತ್ತು ಇಷ್ಟಪಟ್ಟ ಒಂದು ಹುಡುಗಿ ಪ್ರೀತಿ ಪ್ರೇಮ ವಿಚಾರದಲ್ಲಿ ಎಷ್ಟೋ ಚೆನ್ನಾಗಿರುತ್ತೆ, ಆದರೆ ನೀವು ಯಾರೋ ಒಂದು ಸುಳ್ಳು ಹೇಳಿದ ಕಾರಣದಿಂದಾಗಿ, ಇಲ್ಲ ನಿಮ್ಮಿಂದ ಏನೋ ತಪ್ಪು ಕಂಡು ಕಂಡು ಹಿಡಿದ ಕಾರಣದಿಂದಾಗಿ ಸಂಪೂರ್ಣ ದೂರ, ಪ್ರೀತಿನೇ ಒಡೆದೋಗಿರುತ್ತೆ. ಅದು ಮಧ್ಯೆ ಬಿರುಕು ಗೋಡೆ ಥರ ಎದ್ದು ಬಿಡುತ್ತೆ. ಇಂಥ ಸಮಸ್ಯೆಗಳಿದೆ. ಸಣ್ಣ ಪುಟ್ಟ ಸಮಸ್ಯೆಗಳು ದೊಡ್ಡ ಬೆಳೆದು ಎಷ್ಟೋ ಜನ ದೂರ ಆಗಿದೆ. ಲಾ ಕ ಕೊನೆ ಪಕ್ಷದಲ್ಲಿ ಮದುವೆ ಆದರೂ ಕೂಡ ಡಿವೋರ್ಸ್ ಮಟ್ಟ ಹೋಗಿದೆ ಇಂಥ ಸಣ್ಣ ಸಣ್ಣ ವಿಚಾರದಿಂದಾಗಿ.
ಇಷ್ಟಪಟ್ಟವರು ಸಂಪೂರ್ಣ ನಿಮ್ಮಂಗಾಗಲು, ಬಿಟ್ಟೋದು ಸಂಪೂರ್ಣ ನಿಮ್ಮಂದು ಬರಲು ಸಣ್ಣ ಮಾರ್ಗ ಇದೆ. ಈ ಮಾರ್ಗವನ್ನು ಸಂಪೂರ್ಣವಾಗಿ ನೀವು ಗಮನವಿಟ್ಟು ಕೇಳಿಬಿಟ್ಟು ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ. ಯಾವ ಥರ ಏನು ಅಂತಂತಂದರೆ, ಸಂಪೂರ್ಣವಾಗಿ ಹನ್ನೊಂದು ದಿನ ಬಿಳಿ ಅಕ್ಕಿ ಗಿಡ ಎಲೆ ತಗೊಂಡು ಮೊದಲು ಮಂಡಲ ಹಾಕಿ, ಕುಂಕುಮ ಅಕ್ಷರದಲ್ಲಿ ಮಂಡಲ ಹಾಕಿ, ವೃತ್ತ ಆಕಾರದಲ್ಲಿ ಮಂಡಲ ಹಾಕಿ, ಮಂಡಲ ಮಧ್ಯ ಬಿಳಿ ಅಕ್ಕಿ ಗಿಡದ ಎಲೆ ತಗೊಳ್ಳಿ. ಎಲೆ ಮಧ್ಯ ಯಾರು ನಿಮ್ಮಿಂದ ದೂರ ಆಗಿದ್ದಾರೆ, ಯಾರು ನಿಮ್ಮಿಂದ ದೂರ ಆಗಿ ಬಿಟ್ಟು ಹೋಗಿದ್ದಾರೆ ಪರ್ಮನೆಂಟಾಗಿ, ಇಲ್ಲ ನಿಮಗೆ ಕೇರ್ಲೆಸ್ ಮಾಡ್ತಿದ್ದಾರೆ, ನಿಮಗೆ ಅವರಿಂದ ಏನು ತೊಂದರೆ ಆಗ್ತಾ ಇದೆ ಅಂಥವ್ರ ಹೆಸರು ಬರೀರಿ. ಅಂಥವ್ರ ಹೆಸರು ಬರೆದು ಕುಂಕುಮ ಮತ್ತು ಅರಿಶಿನ ಎರಡೂ ಮಿಕ್ಸ್ ಮಾಡಿ, ಎರಡೂ ಮಿಕ್ಸ್ ಮಾಡಿ ಒಂದು ಮಂತ್ರ ಇದೆ. ಆ ಮಂತ್ರ ಹೇಳ್ಕೊಂತ ಇಪ್ಪತ್ತೊಂದು ಬಾರಿ ಹೇಳ್ಕೋಬೇಕಾಗುತ್ತೆ. ಅದು ಅದು ಅರ್ಚನೆ ರೂಪದಲ್ಲಿ ಮಾಡಬೇಕಾಗುತ್ತದು. ಯಾವ ಥರ? ಕುಂಕುಮ ಅರಿಶಿನ ತಗೊಂಡು ಮಂತ್ರ ಓಂ ಕ್ಲೀಂ ಕ್ಲೀಂ ಸರ್ವ ವಶ ಸ್ವಾಹ ಈ ಥರದಲ್ಲಿ ಮಾಡಬೇಕಾಗುತ್ತೆ. ಮತ್ತು ಕೊನೆಯದಲ್ಲಿ ಯಾರನ್ನು ಬಿಟ್ಟೋಗಿದ್ದಾರೆ ಅವ್ರ ಹೆಸರು ಹೇಳಬೇಕಾಗುತ್ತೆ. ಓಂ ಕ್ಲೀಂ ಕ್ಲೀಂ ಸ್ವಾಹ. ಮತ್ತು ಉದಾಹರಣೆಗೆ ಯಾರ ಹೆಸರಿದೆ ಎಕ್ಸ್ ವೈ ಜೆಡ್ ಅವ್ರ ಹೆಸರು ಬ ಹೇಳಿ ಸ್ವಾಹ. ಈ ಥರದಲ್ಲಿ ಇಪ್ಪತ್ತೊಂದು ಬಾರಿ ಕರೆಕ್ಟಾಗಿ ಹನ್ನೊಂದು ದಿನ ಈ ಟ್ರಿಕ್ಸನ್ನು ಉಪಯೋಗ ಮಾಡ್ಕೊಳ್ಳಿ. ಸಂಪೂರ್ಣವಾಗಿ ಅವ್ರು ವಶ ಆಗ್ತಾರೆ ಮತ್ತು ಅವ್ರು ನಿಮಗೆ ಆಕರ್ಷಣೆ ಆಗ್ತಾರೆ. ಬಿಟ್ಟು ಹೋದರೂ ಕೂಡ ಸಂಪೂರ್ಣ ವಶದಲ್ಲಿ ನಿಮಗೆ ಇರ್ತಾರೆ, ಹೇಳ್ದಂಗೂ ಕೇಳ್ತಾರೆ, ಪ್ರತಿಯೊಂದಕ್ಕೂ ನಿಮಗೆ ಸಪೋರ್ಟು ಸಹಾಯನೂ ಮಾಡ್ತಾರೆ, ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಇದರಿಂದಾಗಿ ಮುರಿದು ಬಿದ್ದ ಮದುವೆ ಕೂಡ ನಿಮಗೆ ಯಾವುದೋ ರೂಪದಲ್ಲಿ ಉಪ ಪುನಃ ಮದುವೆನೂ ಆಗುತ್ತೆ, ಬಿಟ್ಟೋದ ಹುಡುಗಿ ಕೂಡ ನಿಮಗೆ ಸಿಗುವಂಥ ಯೋಗ ಬರುತ್ತೆ. ಮತ್ತು ಆಸ್ತಿ ವ್ಯಾಜ್ಯದಲ್ಲಿ ಏನು ತೊಂದರೆ ಆದರೂ ಕೂಡ ಅವರು ರಾಜಿ ರೂಪದಲ್ಲಿ ಬರ್ತಾರೆ. ಮತ್ತು ಮಗ ಬಿಟ್ಟೋದ್ರು ಕೂಡ ಮಗ ಬರ್ತಾರೆ. ತಾಯಿಗೆ ಮಗ, ಹೆಂಡತಿಗೆ ಗಂಡ, ಸ್ತ್ರೀಗೆ ಪುರುಷ. ಮತ್ತು ಯಾವುದೋ ರೂಪದಲ್ಲಿ ಏನೇ ನಿಮ್ಮಿಂದ ಯಾವುದೇ ವಸ್ತು ಕೂಡ ನಿಮ್ಮಿಂದ ದೂರ ಆದರೂ ಕೂಡ ಈ ರೂಪದಲ್ಲಿ ಒಂದು ಉಪಯೋಗ ಮಾಡ್ಕೊಳ್ಳಿ. ಈ ಉಪಯೋಗ ಸಂಪೂರ್ಣವಾಗಿ ನಿಮಗೆ ಜೀವನನೇ ಬದಲಾವಣೆ ಆಗುವಂಥ ಒಂದು ಸ್ಥಿತಿ ಬರ್ತಾ ಹೋಗುತ್ತೆ. ಮತ್ತು ಹೆಚ್ಚಿನ ಮಾಹಿತಿಗೆ ಇದಕ್ಕಿಂತ ಮಿಗಿಲಾಗಿ ಏನು ತೊಂದರೆಗಳಾದರೂ ಮತ್ತು ಪರಿಹಾರ ಇಲ್ಲ ಗುರುಗಳೇ, ಸಿಕ್ಕಿಲ್ಲ ಪರಿಹಾರ, ಇದು ನಮ್ಗೆ ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಸ್ ಭಾಳ ಇದೆ ಅಂತ ಗೊ ನಿಮ್ಗೆ ಏನಾದ್ರು ಆ ಥರ ಅನಿಸಿದರೆ ನೀವು ಒಂದು ಸಲ ನೇರ ಭೇಟಿಯಾಗಿ, ಇಲ್ಲ ಒಂದು ಕಾಲ್ ಮಾಡಿ.
ಸಂಪೂರ್ಣ ಪರಿಹಾರ ಇದೆ. ಯಾವ ಥರ ಪರಿಹಾರ ಯಾವ ಥರ ಇದೆ ಅಂತೇಳಿ ನಿಮಗೆ ಸಂಪೂರ್ಣವಾಗಿ ಕವಡೆ ಶಾಸ್ತ್ರ, ಅಂಜನ ಶಾಸ್ತ್ರ, ಮಂಡಲ ಪೂಜೆಯಲ್ಲಿ ಮತ್ತು ಆರೂಢ ಪ್ರಶ್ನೆಯಲ್ಲಿ ಸಂಪೂರ್ಣವಾಗಿ ನಿಮ್ಮ ಬಗ್ಗೆ ನಾನು ತಿಳಿದುಕೊಂಡು ನಿಮಗೆಲ್ಲ ತಿಳಿಸ್ತೇನೆ. ಆ ಥರ ಪರಿಹಾರ ಮಾಡ್ಕೊಳ್ಳಿ, ಎಲ್ಲ ರೀತಿ ಪರಿಹಾರ ಇದೆ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಒಮ್ಮೆ ನಮ್ಮ ಸಂಪರ್ಕಿಸಿ. ಸರ್ವೇ ಜನ ಸುಖಿನೋ ಭವಂತು. ಒಳ್ಳೆಯದಾಗಲಿ ವೀಕ್ಷಕರೇ.